ಇನ್ನು TV9 ವರದಿ ಬೆನ್ನಲ್ಲೇ ಎಚ್ಚೆತ್ತಂತ ಬಿಬಿಎಂಪಿ ಅಧಿಕಾರಿಗಳು ವರದಿ ಪ್ರಸಾರವಾಗ್ತಿದ್ದಂತೆ ಸ್ಥಳಕ್ಕೆ ಬಿಬಿಎಂಪಿ ಸಿಬ್ಬಂದಿ ಬಂದಿದ್ದಾರೆ. ಸೊ TV9 ವರದಿ ಬೆನ್ನಲ್ಲೇ ಈಗ ಬಿಬಿಎಂಪಿಯ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ. ಯಲಹಂಕದ ನಾರ್ತ್ವುಡ್ ವಿಲ್ಲಾದ ಬಳಿ ಏನೇನು ಅವಾಂತರಗಳಾಗಿತ್ತು ಅದನ್ನು TV9 ದೃಶ್ಯ ಸಮೇತ ಎಲ್ಲವನ್ನು ಕೂಡ ವಿವರಿಸಿತ್ತು. ಅಲ್ಲಿನ ಜನರ ಪರಿಸ್ಥಿತಿಯನ್ನ ಅಧಿಕಾರಿಗಳಿಗೆ ಜನರಿಗೆ ತಿಳಿಸಿತ್ತು. ಮೋಟಾರ್ ಪೈಪ್ ಜೊತೆಗೆ ಈಗ ಸ್ಥಳಕ್ಕೆ ಸಿಬ್ಬಂದಿ ಬಂದಿದ್ದಾರೆ. ಮೋಟಾರ್ನಲ್ಲಿ ನೀರು ಹೊರಹಾಕೋದಕ್ಕೆ ನಿವಾಸಿಗಳು ಬಿಟ್ಟಿಲ್ಲ. ನಮಗೆ ನೀವು ಬರೀ ನೀರು ಖಾಲಿ ಮಾಡಿ ಹೋಗೋದು ಬೇಕಾಗಿಲ್ಲ, ಈ ಸಮಸ್ಯೆ ಪ್ರತಿ ಬಾರಿ ಮಳೆ ಬಂದಾಗ ಇಲ್ಲಿ ನೀರು ನಿಲ್ಲುತ್ತಲ್ಲ, ಅದನ್ನು ಕರೆಕ್ಟ್ ಮಾಡಿ, ಅದನ್ನು ಸರಿ ಮಾಡಿ. ಪ್ರತಿ ಬಾರಿ ಅಲ್ಲಿ ನೀರು ನಿಲ್ಲೋದು, ನೀವು ಮೋಟ್ರ್ ತಂದು ನೀರು ಖಾಲಿ ಮಾಡೋದು ಇದು ಬೇಕಾಗಿಲ್ಲ. ನಮಗೆ ಪರ್ಮನೆಂಟ್ ಸೊಲ್ಯೂಷನ್ ಬೇಕು. ಅಲ್ಲಿ ರಾಜಕಾಲುವೆ ನೀರು ಬರಬಾರ್ದು. ವಿಲ್ಲಾ ಬಳಿ ಸ್ಥಳೀಯ ಪೊಲೀಸರು ಕೂಡ ಆಗಮಿಸಿದ್ದಾರೆ. ಆದರೆ ಈ ನಿಂತಿರುವಂಥ ನೀರಿದೆಯಲ್ಲ, ಇದಕ್ಕೆಲ್ಲ ತಾತ್ಕಾಲಿಕವಾಗಿ ಪ್ಯಾಚ್ ಹಾಕುವಂಥ ಕೆಲಸ ಬೇಡ, ನೀರು ನಿಲ್ಲೇಬಾರ್ದು ಅಂತ ಒಂದು ವ್ಯವಸ್ಥೆ ಮಾಡಿ. ಯಾಕೆ ಪ್ರತಿ ಬಾರಿ ಮಳೆ ಬಂದಾಗ ನೀರು ನಿಲ್ಲುತ್ತೆ, ಆಗ ನೀವೊಂದು ಮೋಟ್ರು ಹಿಡ್ಕೊಂಡ್ ಬರ್ತೀರಾ, ಒಂದು ಬೋಟು ನೀವು ಮೋಟ್ರು, ಆದ್ರಿಂದ ಏನೂ ಪ್ರಯೋಜನ ಇಲ್ಲ ಅಂತ ಹೇಳಿದ್ದಾರೆ. ಈಗ TV9 ವರದಿಯ ನಂತರ ನೀವು ನೋಡ್ಬೋದು BBMP ಅವರು ಅಟ್ಲೀಸ್ಟ್ ಈಗ ಅಲ್ಲಿ ಎಚ್ಚೆತ್ಕೊಂಡಿದ್ದಾರೆ. TV9 ಇಲ್ಲಿ ಆಗ್ರಹ ಮಾಡೋದೇನಂತಂದ್ರೆ, ಇದು ಬರೀ ಮೋಟರ್ ತರೋದಕ್ಕೆ ಸೀಮಿತವಾಗಬಾರ್ದು, ಪರ್ಮನೆಂಟ್ ಆದಂಥ ಸೊಲ್ಯೂಷನ್ ಬೇಕಿಲ್ಲಿ. ಸೊ ನಮಗೆ ನೀರು ಖಾಲಿ ಮಾಡೋದೇ ಅದೇ ಒಂದು ಕೆಲಸ ಅಂತ ಮಾಡ್ಕೊಳ್ಬೇಡಿ ಅನ್ನೋದು ಇಲ್ಲಿ ತಿಳಿಸ್ತಾ ಇರುವಂಥದ್ದು ಜನ. ಯಾಕಂದ್ರೆ ರಾಜಕಾಲುವೆ ನೀರು ರಾಜಕಾಲುವೆಯಲ್ಲಿ ಹೋಗ್ತಾ ಇಲ್ಲ, ಎಲ್ಲವೂ ಕೂಡ ಅಪಾರ್ಟ್ಮೆಂಟ್ನ ಬೇಸ್ಮೆಂಟಿಗೆ ಬರ್ತಾ ಇದೆ. ನಮ್ಮ ಪ್ರತಿನಿಧಿ ಶಾಂತಮೂರ್ತಿ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಶಾಂತಮೂರ್ತಿ, ಇಷ್ಟು ದಿನಗಳ ಕಾಲ ಒಂದು 15 ದಿನದ ಹಿಂದಿನ ಚಿತ್ರಣ ನೋಡಿದ್ರೆ, ಒಂದು ವಾರ ಆಲ್ಮೋಸ್ಟ್ ಒಂದು 10 ದಿನ ಅಂತ ಹೇಳಿದ್ರೆ ನೀರಿರಲಿಲ್ಲ ಸಮಸ್ಯೆ. ಆದರೆ ಈಗ ನೀರೇ ಸಮಸ್ಯೆ ಆಗಿದೆ. ಅದು ಯಲಹಂಕ ಭಾಗದಲ್ಲಂತೂ ಪ್ರತಿ ಬಾರಿ ನಾವು ನೋಡ್ತಾ ಇದ್ದೀವಿ, ಇಲ್ಲಿ ರಾಜಕಾಲುವೆಯ ನೀರು ಬಂದು ಅಪಾರ್ಟ್ಮೆಂಟ್ನ ಬೇಸ್ಮೆಂಟಿಗೆ ಹೋಗೋದು. ಸೊ ನಾವು ವರದಿ ಪ್ರಸಾರ ಮಾಡೋ ತನಕ ಇವ್ರು ಯಾರೂ ಕೂಡ ಎಚ್ಚೆತ್ಕೊಂಡಿರಲಿಲ್ಲ BBMP ಅವರು, ಈಗ ಹೋಗಿದ್ದಾರೆ. ಏನಾಗ್ತಿದೆ ಅಲ್ಲಿ ಅಂತ ಈಗ?
ಎಸ್ ಅವಿನಾಶ್, ಈಗಾಗಲೇ ಏನೋ BBMPಯ ಒಂದು ಎಡವಟ್ಟಿನಿಂದ ಯಲಹಂಕದ ನಾರ್ತ್ವುಡ್ ಅಪಾರ್ಟ್ಮೆಂಟ್ ಏನಿದೆ ಇಲ್ಲಿಯ ನಿವಾಸಿಗಳಿಗೆ ಈಗ ಸಂಕಷ್ಟ ಎದುರಾಗಿರುವಂಥದ್ದು. ಅದರಲ್ಲೂ ಪ್ರಮುಖವಾಗಿ ರಾಜಕಾಲುವೆಯ ನೀರು ನುಗ್ಗಿ ಇಲ್ಲಿಯ ನಿವಾಸಿಗಳು ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಬಗ್ಗೆ TV9 ಕೂಡ ಬೆಳಗ್ಗೆಯಿಂದ ನಿರಂತರವಾಗಿ ವರದಿಯನ್ನು ಪ್ರಸಾರ ಮಾಡ್ತಾ ಇತ್ತು. ಈ ಬೆನ್ನಲ್ಲೇ ಎಚ್ಚೆತ್ತುಕೊಂಡಂತ ಯಲಹಂಕದ ಪಾಲಿಕೆಯ ಸಿಬ್ಬಂದಿ ಸ್ಥಳಕ್ಕೆ ಆಗಮಿಸಿದ್ರು. ಆದರೆ ಮೋಟರ್ನ ಹಿಡ್ಕೊಂಡು ಬಂದಂಥ ಸಿಬ್ಬಂದಿಗೆ ಸ್ಥಳೀಯ ನಿವಾಸಿಗಳು ತರಾಟೆಯನ್ನು ತೆಗೆದುಕೊಂಡಿರುವಂಥದ್ದು. ಅಂದ್ರೆ ಪ್ರತಿ ಬಾರಿ ಮಳೆ ಬಂದಾಗಲೂ ಕೂಡ ಇದೇ ರೀತಿಯಲ್ಲಿ ಬರ್ತೀರಾ, ನೀರನ್ನ ಖಾಲಿ ಮಾಡಿ ಮತ್ತೆ ಹೋಗ್ತೀರಾ, ಆದ್ರೆ ಒಂದು ಪರ್ಮನೆಂಟ್ ಆದ ಸೊಲ್ಯೂಷನ್ ಅನ್ನು ಕೊಡಿ ಅನ್ನೋ ಒಂದು ಪ್ರಶ್ನೆಯನ್ನ ಇಲ್ಲಿ ಜನರು ಮಾಡಿರುವಂತದ್ದು. ಸದ್ಯ ನೀವು ಗಮನಿಸ್ತಾ ಇರ್ಬೋದು ದೃಶ್ಯಗಳಲ್ಲೂ ಕೂಡ ಈಗ ಯಾವ ರೀತಿಯ ಪರಿಸ್ಥಿತಿ ಇದೆ ಅಂತ. ಇಷ್ಟು ಹೊತ್ತಾದ್ರೂ ಕೂಡ ಇಲ್ಲಿ ಇರ್ತಕ್ಕಂಥ ನೀರಿನ ಪ್ರಮಾಣ ಮಾತ್ರ ಕಡಿಮೆ ಆಗಿಲ್ಲ. ಯಾಕಂದ್ರೆ ರಾಜಕಾಲುವೆಯಿಂದ ಹರಿದಂತ ನೀರೇನಿದೆ ಇದೆಲ್ಲ ಕೂಡ ಡೈರೆಕ್ಟ್ ಆಗಿ ವಿಲ್ಲಾಗಳ ಒಳಗೆ ನುಗ್ಗಿರುವಂಥದ್ದು. ಅದರ ಜೊತೆಯಲ್ಲಿ ಸಾಕಷ್ಟು ಬೆಳೆ ಬಾಳುವ ವಾಹನಗಳು ಕೂಡ ಇಲ್ಲಿ ಜಲಾವೃತ ಆಗಿದೆ. ಅದರ ಜೊತೆಯಲ್ಲಿ ಮನೆಗೆ ಹೋಗೋದಕ್ಕೂ ಕೂಡ ಆಗದೇ ಇರುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆದ್ರೆ BBMP ಆಗಲಿ ಸಂಬಂಧಪಟ್ಟ ಅಧಿಕಾರಿಗಳಾಗ್ಲಿ ಎಚ್ಚೆತ್ಕೊಳ್ದೇ ಇರ್ತಕ್ಕಂಥದ್ದು ಇಲ್ಲಿಯ ನಿವಾಸಿಗಳ ಆಕ್ರೋಶಕ್ಕೆ ಕಾರಣ ಆಗಿರುವಂಥದ್ದು. ಇನ್ನು ನೀವು ಗಮನಿಸ್ತಾ ಇದ್ದೀರಾ, ಈಗ ಒಂದು ಮಂಡಿ ಮಟ್ಟಕ್ಕೆ ನೀರು ನಿಂತಿದ್ರು ಕೂಡ ಇಷ್ಟೊತ್ತಾದ್ರೂ ನೀರು ಹೋಗ್ತಾ ಇಲ್ಲ. ಯಾಕಂದ್ರೆ ಇದೇ ಪಕ್ಕದಲ್ಲಿ ಪುಟ್ಟೇನಹಳ್ಳಿಯ ಕೆರೆ ಇದೆ. ಆ ಕೆರೆಯಿಂದ ನೀರು ಹೊರಗಡೆ ಹೋಗೋ ಅವಕಾಶ ಆಗಬೇಕು. ಆದ್ರೆ ಆ ಒಂದು ಕೆರೆಯ ಮೂಲಕ ಹಾದು ಹೋಗೋದಕ್ಕೆ ಅರಣ್ಯ ಅಧಿಕಾರಿಗಳು ಒಂದು ಪರ್ಮಿಷನ್ ಅನ್ನ ಕೊಡ್ತಾ ಇಲ್ಲ ಅನ್ನೋ ಪ್ರಶ್ನೆಯನ್ನ ಇಲ್ಲಿ ಹೇಳ್ತಾ ಇರುವಂತದ್ದು. ಈಗ ಅರಣ್ಯ ಅಧಿಕಾರಿಗಳು ಮತ್ತೆ ಬಿಬಿಎಂಪಿಯ ಒಂದು ಸಮನ್ವಯತಾ ಕೊರತೆಯಿಂದಾಗಿ ಇಲ್ಲಿಯ ಜನರು ಈಗ ಸಂಕಷ್ಟವನ್ನು ಅನುಭವಿಸ್ತದೆ. ಸದ್ಯ ಸ್ಥಳಕ್ಕೆ ಬಿಬಿಎಂಪಿ ಸಿಬ್ಬಂದಿ ಬಂದ್ರು ಕೂಡ ಇಲ್ಲಿನ ಜನರು ಅದಕ್ಕೆ ಆಪೋಸನ್ನ ಮಾಡ್ತಾ ಇದ್ದಾರೆ. ನಮ್ಗೆ ನೀರನ್ನ ತೆರವು ಮಾಡಿ ಹೋಗುವಂತ ಕೆಲಸ ಬೇಡ, ಒಂದು ಶಾಶ್ವತವಾದ ಪರಿಹಾರವನ್ನು ಕೊಡಿ ಅಂತ ಆಗ್ರಹವನ್ನ ಮಾಡಿದ್ರು. ಸದ್ಯ ಈಗ ಇಷ್ಟೊತ್ತಾದ್ರೂ ಕೂಡ ಯಾರೊಬ್ಬ ಅಧಿಕಾರಿ ಆಗ್ಲಿ ಅಥವಾ ಸ್ಥಳೀಯ ಶಾಸಕರಿಗೂ ಕೂಡ ಸಾಕಷ್ಟು ಬಾರಿ ಮನವಿಯನ್ನ ಮಾಡ್ಕೊಂಡಿದ್ರು. ಆದ್ರೂ ಅವರು ಕೂಡ ಇವರ ಸಮಸ್ಯೆಯನ್ನ ಬಗೆಹರಿಸ್ತಲ್ಲ, ನಾನು ಹೊರಗಡೆ ಇದ್ದೀನಿ ಅನ್ನೋ ಮಾತನ್ನ SR Vishwanath ಅವರು ಹೇಳ್ತಾ ಇದ್ದಾರೆ ಅಂತ ಕೂಡ ಸ್ಥಳೀಯರು ಆರೋಪವನ್ನು ಮಾಡ್ತಾರೆ. ಸದ್ಯ ನಾವು ಗಮನಿಸ್ಬೋದು, ಈ ಹಿಂದೆ 6 ತಿಂಗಳ ತನಕ ಮಳೆ ಇರಲಿಲ್ಲ. ಆ ಒಂದು ಸಂದರ್ಭದಲ್ಲಿ ಸಿದ್ಧತೆಗಳನ್ನ ಬಿಬಿಎಂಪಿ ಮಾಡ್ಕೋಬೋದಿತ್ತು. ಯಾಕಂದ್ರೆ ಈ ಹಿಂದೆ ಸಾಕಷ್ಟು ಬಾರಿ ಬಿಬಿಎಂಪಿಗೂ ಗೊತ್ತು ಎಲ್ಲೆಲ್ಲಿ ಸಮಸ್ಯೆ ಆಗುತ್ತೆ, ಮಳೆ ಬಂದಾಗ ಯಾವ ರೀತಿ ಅವಾಂತರ ಆಗುತ್ತೆ ಅಂತ ಗೊತ್ತು. ಆದ್ರೂ ಕೂಡ ಬಿಬಿಎಂಪಿ ಎಚ್ಚೆತ್ಕೊಳ್ಳದೆ ಒಂದ್ ರೀತಿಯಲ್ಲಿ ನಿರ್ಲಕ್ಷ್ಯನ ತೋರಿಸಿರೋದು ಇಲ್ಲಿ ಬಟಾ ಬಯಲಾಗಿದೆ. ಸದ್ಯ ಇನ್ನಾದ್ರೂ ಅಧಿಕಾರಿಗಳು ಎಚ್ಚೆತ್ಕೊಂಡು ಇಲ್ಲಿಯ ಜನರಿಗೆ ಒಂದು ಶಾಶ್ವತವಾದ ಪರಿಹಾರವನ್ನು ಕೊಡ್ತಾರಾ ಅಥವಾ ಇದೇ ರೀತಿಯಲ್ಲಿ ಸಂಕಷ್ಟಕ್ಕೆ ದೂಡ್ತಾರಾ ಅನ್ನೋದನ್ನ ಕಾದ್ ನೋಡ್ಬೇಕಿರುವಂತದ್ದು. ಅವಿನಾಶ್.
ಧನ್ಯವಾದ ಶಾಂತಮೂರ್ತಿ. ಇದು ಸದ್ಯಕ್ಕೆ ಯಲಹಂಕದ ನಾರ್ತ್ವುಡ್ನಲ್ಲಿ ನೋಡ್ತಾ ಇದ್ದೀರಾ ಹೇಗೆ ದೃಶ್ಯಗಳಿದೆ ಅಂತ. ಸೊ ಅಲ್ಲಿಗೆ ಒಂದು ಮೋಟರ್ನ ತರಲಾಗಿದೆ, ನೀರನ್ನ ಈಗ ತೆಗೆಯುವಂಥ ಕೆಲಸ ಆಗ್ತಾ ಇದೆ.
ನಮ್ಗೇನಾಗಿದೆ ಅಂದ್ರೆ ನಮ್ಮ ಮನೆ ಈ ಕಡೆ ಇದೆ ಸರ್. ಫ್ರಮ್ ಪಾಸ್ಟ್ 1 ವೀಕ್ನಲ್ಲಿ ನಮ್ಮ ಮನೆಯಲ್ಲೇ ಇಲ್ಲ ನಾವು. ಮಕ್ಕಳು ಎಲ್ಲ ನಾವು ಬೇರೆ ನಮ್ಮಮ್ಮ ಮನೆಗೆ ಬಿಟ್ಟಿದ್ದೀವಿ, ಮನೆಯೇ ಇಲ್ಲ. ಎಕ್ಸಾಮ್ಸ್ ನಡೀತಾ ಇದೆ ಮಕ್ಕಳಿಗೆಲ್ಲ. ನಮ್ಮ ಕಷ್ಟ ಹೋಗೋಕ್ಕೆ ಬರೋಕ್ಕೆ, ಮನೆ ಯೂಸ್ ಮಾಡೋಕ್ಕೇ ಇಲ್ಲ. ಪೂರ್ತಿ ಸೂವೇಜ್ ವಾಟರ್ ಬಂದಿದೆ. ರೇನ್ಸ್ ಇನ್ನೂ ಸ್ಟಾರ್ಟೇ ಆಗಿಲ್ಲ, ಇನ್ನೂ ಮಳೆಕಾಲ ಸ್ಟಾರ್ಟೇ ಆಗಿಲ್ಲ. ಒಂದೆರಡು ಮಳೆ ಬಂದಿದೆ, ಅದ್ರಲ್ಲಿ ನೋಡಿದ್ರೆ ಇಷ್ಟು ನೀರು ಅಕ್ಯುಮುಲೇಷನ್ ಆಗಿದೆ. ಇದಾದ್ಮೇಲೆ ಮಳೆ ಬಂದ್ರೆ ಏನ್ ಕತೆ ನಮ್ದು? ಎಲ್ಲ ಮನೆಯೆಲ್ಲ ಹೋಗ್ಬಿಡತ್ತೆ. ಇಷ್ಟು ನಾವು it is hard earned money, ಕಷ್ಟಪಟ್ಟು ತಗೊಂಡಿರೋದು ನಾವು ದುಡ್ಡು ಹಾಕಿ.
ನನಗೆ ಆಕ್ಸಿಡೆಂಟ್ ಆಗಿದೆ, ಕಾಲು ಕೈ ಏನು ಮೂಮೆಂಟ್ ಇಲ್ಲ. ಈಗ ನಾವು ಮನೆಯಿಂದ ಹೊರಗಡೆ ಬಂದ್ಬಿಟ್ಟಿದ್ವಿ. ಈಗ ನಮ್ಮ ಪರಿಚಿತದವ್ರ ಮನೇಲಿ ಇರ್ತಾ ಇದ್ವಿ. ನೀರು ಎಲ್ಲಿವರೆಗೂ ಬಂದಿದೆಯೋ ನೀವು ನೋಡ್ತಾ ಇದ್ದೀರಾ. ನಾವು ಈಗ ಇದು 6-7 ತಿಂಗಳಿಂದ ನಾವು ಫಾಲೋಅಪ್ ಮಾಡ್ತಾ ಇದ್ವಿ. BBMP ಅವ್ರನ್ನು, ಫಾರೆಸ್ಟ್ ಅವ್ರನ್ನು ಎಲ್ಲರನ್ನೂ ಫಾಲೋಅಪ್ ಮಾಡ್ತಾ ಇದ್ವಿ. ಈಗ ಮನೆ ಒಳಗಡೆನೂ ನೀರು ಬಂದ್ಬಿಟ್ಟಿದೆ. ಈಗ ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಎಲ್ಲರೂ ಹೆಲ್ಪ್ ಮಾಡ್ತೀವಿ ಅಂತ ಹೇಳ್ತಾರ, but end of the day ನೋಡಿದರೆ ನೀರಂತೂ ಇಲ್ಲಿ ಬಂದೇ ಬಿಟ್ಟಿದೆ. ನಿನ್ನೆ ರಾತ್ರಿ ಬಂದು ಸ್ವಲ್ಪ ಮಳೆಗೆ ನೀರೆಲ್ಲ ಮನೆ ಒಳಗೆ ಬಂದಿದೆ. ಈಗ ನಾವು ಹೊರಗೆ ಹೋಗಂಗಿಲ್ಲ, ಒಳಗಡೆ ಹೋಗಂಗಿಲ್ಲ. ಏನು ಮಾಡಬೇಕೋ ಗೊತ್ತಾಗ್ತಾ ಇಲ್ಲ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರನ್ನ ಕಾಲು ಇಟ್ಕೊಳ್ಳೋದು ಒಂದೇ ಬಿಟ್ಟಿದ್ವಿ. ಅವ್ರು ಗಲೀಜ್ ನೀರು ಬರ್ತದಂತ ಅವ್ರು ಹೇಳ್ತಾ ಇದ್ದಾರೆ, ಕರೆಕ್ಟ್, ಅದು ಒಪ್ತೀವಿ. ಬಟ್ ಈಗ ನಮ್ಮ ಮನೆ ಒಳಗೆ ನಾವು ಇರ್ಲಿಕ್ಕೆ ಆಗ್ತಾ ಇಲ್ಲ. ಈಗ ಫಸ್ಟ್ ನಾವೇನ್
ಇದು ಏನ್ ಪ್ರಾಬ್ಲಮ್ ಅಂದ್ರೆ ಈಗ ನೋಡಿ, ಇದು ಸೂವೇಜ್ ನೀರಿದು ಗೊತ್ತಾಯ್ತಾ? ನಮ್ಮ ಮನೆಗಳ ತನಕ ಎಲ್ಲ ಮನೆ ತನಕನೂ ಬಂದಿದೆ. ಮನೆ ಒಳಗಡೆ ಬರೋದೊಂದು ಬಾಕಿ, ನಮ್ಮ ಮನೆ ಮೆಟ್ಲ್ ತನಕ ಬಂದಿದೆ. ಅಲ್ಲಿ ಈಗ ಸಂಪ್ಗಳಲ್ಲೆಲ್ಲ ಹೋಗಿದೆ, ನೀರಿನ ಫ್ರೆಶ್ ವಾಟರ್ ಸಂಪಲ್ಲೆಲ್ಲ ಹೋಗಿದೆ. ನಮಗೆ ನೀರು ಕುಡಿಯೋಕ್ಕಿಲ್ಲ. ಆಮೇಲೆ ಇವಾಗೆಲ್ಲ ಬ್ಲಾಕ್ ಆಗೋಗಿದೆ. STP ನಮ್ದೆಲ್ಲ ಬ್ಲಾಕ್ ಆಗಿದೆ, ಸುವೇಜ್ ಎಲ್ಲ ಬ್ಲಾಕ್ ಆಗಿದೆ. ಮನೆಯಲ್ಲಿ ಬ್ರಷ್ ಮಾಡೋಕೆ ಅಷ್ಟೇ ಎಷ್ಟು ಒಂದು ಮಗ್ ನೀರು ಉಪಯೋಗಿಸ್ತೀವಿ ಅಷ್ಟೇ ನೆನ್ನೆ. ಇವಾಗ ಅಲ್ಲಿ ಸ್ನಾನ ಮಾಡೋಕ್ಕಾಗಲ್ಲ, ನಾವು ಏನೂ ಯೂಸ್ ಮಾಡೋಕ್ಕಾಗಲ್ಲ, ಹಂಗಿದೆ ಪರಿಸ್ಥಿತಿ.